ಅದು ರಾಜಕೀಯ ಬೆಳವಣಿಗೆ ಆಧಾರದ ಮೇಲೆ ಒಂದು ಆಡಳಿತ ಪಕ್ಷದ ಅಸ್ಥಿರತೆ ಅದರ ಆಧಾರದ ಮೇಲೆ ನಿರ್ಣಯವನ್ನು ತೆಗೆದುಕೊಳ್ತಾರೆ. ಈಗಿರುವ ಬೆಳವಣಿಗೆಯಲ್ಲಿ ಖಂಡಿತವಾಗೂ ಆಡಳಿತ ಪಕ್ಷದಲ್ಲಿ ಯಾವುದೂ ಸರಿ ಇಲ್ಲ, ಆಡಳಿತ ಮಾಡಕ್ಕೆ ಯೋಗ್ಯರಿಲ್ಲ ಅನ್ನುವಂಥದ್ದು ಒಂದು ಬಹಳ ಪ್ರಬಲವಾದ ಗ್ರೌಂಡ್ ಇದೆ.
ಅಲ್ಲ, 140 ಜನ ಶಾಸಕರಿರುವ ಒಂದು ಪಕ್ಷಕ್ಕೆ.
ಅವಿಶ್ವಾಸ ಮಾಡಿಲ್ಲ. It is not the number game. ಅದೇ ಮುಖ್ಯಮಂತ್ರಿ ಹೇಳಿದ್ರು, ನಾವು 104 ಜನ ಇದ್ದೀವಿ, ಇದ್ದೀರಿ ಸ್ವಾಮಿ, ಇದ್ರ್ಯಾಕೆ ಜಗಳ ಆಡ್ತೀರಾ? 104 ಜನ ನಿಮ್ಗೆ ಮ್ಯಾಂಡೇಟ್ ಕೊಟ್ಟ ಮೇಲೆ ನೀವ್ಯಾಕೆ ಜಗಳ ಆಡ್ಕೊತೀರಾ? ಚಿಕ್ಕ ಮಕ್ಕಳ ಥರ ಯಾಕೆ ಜಗಳ ಆಡ್ಕೊತೀರಾ? ಆ ಪ್ರಶ್ನೆಗಳ ಉತ್ತರ ಬೇಕಲ್ಲ. ನೀವು ಇಲ್ಲಿ ಸುಮ್ಮನೆ ಇವರು ಸೇರಿ ಬ್ರೇಕ್ಫಾಸ್ಟ್ ಮಾಡಿ ನಾಟಕ ಮುಗೀತು ಅಂತಂದ್ರೆ ಜನ ಕೇಳ್ತಾರೆ. ಜನರ ಧ್ವನಿಯಾಗಿ ನಾವು ಹಲವಾರು ಪ್ರಶ್ನೆಗಳು ಕೇಳಬೇಕಾಗುತ್ತೆ. ಮತ್ತೆ ಎಲ್ಲ ಅವಿಶ್ವಾಸ ನಿರ್ಣಯವೂ ಕೂಡ ಯಶಸ್ವಿಯಾಗಿದೆ ಅಂತಲ್ಲ. ಎಷ್ಟು ಕರ್ನಾಟಕದಲ್ಲಿ ಸರ್ಕಾರ ಸ್ಥಿರವಾಗಿದ್ದಾಗೂ ಕೂಡ, ನಂಬರ್ ಸರಿಯಾಗಿದ್ದರೂ ಕೂಡ, ಅವರ ಆಡಳಿತ ಮತ್ತು ರಾಜಕಾರಣ ಸರಿ ಇದ್ದಾಗ ವಿರೋಧ ಪಕ್ಷಗಳು ಆ ಅಸ್ತ್ರವನ್ನು ಪ್ರಯೋಗ ಮಾಡೇ ಮಾಡಿದ್ದಾರೆ. ಆದ್ದರಿಂದ ನಮ್ಮ ವಿರೋಧ ಪಕ್ಷದ ನಾಯಕರು ಅಲ್ಲೆಲ್ಲ ಫ್ಲೋರ್ ಲೀಡರ್ಸು ಎಲ್ಲ ಕುತ್ಕೊಂಡು ಒಂದು ತೀರ್ಮಾನ ಮಾಡ್ತಾರೆ. ನಾವು ಇಲ್ಲಿ ಅದರ ಭವಿಷ್ಯ ನುಡಿಯಲಿಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಈ ಬೆಳವಣಿಗೆಗಳು ನೋಡಿದಾಗ ಏನ್ ಬೇಕಾದ್ರೂ ಆಗ್ಬೋದು ಅಂತ ಅನಿಸ್ತಾ ಇದೆ. ಈ ಮೊದಲನೇ ಸುತ್ತು ಎರಡನೇ ಸುತ್ತು ಅಂತಾರಲ್ಲ, ಮೊದಲನೇ ಸುತ್ತಿನಲ್ಲಿ ಸಿದ್ದರಾಮಯ್ಯ ಮೇಲ್ಗೈ ಇದ್ರು. ಇಲ್ಲಿ ದಿಲ್ಲಿಗೆ ಬಂದು ನಿಮ್ಮ ಹತ್ರನೇ ಹೇಳಿದ್ರು, ನಾನು 5 ವರ್ಷ ಮುಖ್ಯಮಂತ್ರಿ ಅಂತ ಮೊದಲನೇ ಸುತ್ತಲ್ಲಿ. ಮತ್ತೆ ರಾಹುಲ್ ಗಾಂಧಿ ಭೇಟಿಯಾಗಿ ಹೋದ್ರು, ಅವಾಗಲೂ ಅದನ್ನೇ ಹೇಳಿದ್ರು. ಈಗ ಅದನ್ನ ಹೇಳ್ತಾ ಇಲ್ಲ. ಎರಡನೇ ಸುತ್ತಿನಲ್ಲಿ DK Shivakumar ಅವರು ತಮ್ಮ ಗ್ರೌಂಡ್ ಅನ್ನ ಮೇಕಪ್ ಮಾಡ್ಕೊಂಡಿದ್ದಾರೆ ಅಂತ, ಅವರ ರಾಜಕೀಯ ನೆಲಗಟ್ಟನ್ನ ಸ್ವಲ್ಪ ಸುಧಾರಿಸಿಕೊಂಡಿದ್ದಾರೆ, ಬಾರ್ಗೇನಿಂಗ್ ಮಟ್ಟಕ್ಕೆ ಬಂದಿದ್ದಾರೆ ಅಂತ. ಮೊದಲನೇ ಸುತ್ತಿನಲ್ಲಿ ಮುಖ್ಯಮಂತ್ರಿ ಇದ್ರೆ ಎರಡನೇ ಸುತ್ತು ಡೆಪ್ಯೂಟಿ ಸಿಎಂ ಆಗಿದೆ. ಇನ್ನು ಮೂರನೇ ಸುತ್ತು ಯಾರ್ದಾಗತ್ತೆ ಅನ್ನುವಂಥ ಕುತೂಹಲ ಇವತ್ತು ನಮಗೆಲ್ಲ ಇದೆ. ಕರ್ನಾಟಕ ಜನತೆಗೆ ಮಾತ್ರ ಈಗ ಇಷ್ಟೇ ಉಳಿದಿದ್ದು, ಯಾವಾಗ ಈ ಅನಿಷ್ಟ ಸರ್ಕಾರ ತೊಲಗಿತು ನಮ್ಮ ಕರ್ನಾಟಕದಿಂದ ಅನ್ನುವಂಥದ್ದು ಅವರ ನಿರ್ಣಯ.